ಹಾಯ್ ಹಲೋ ವೀಕ್ಷಕರೇ, ಎಲ್ಲ ಹೇಗಿದ್ದಾರೆ? ನಾನಂತೂ ತುಂಬ ಚೆನ್ನಾಗಿದ್ದೇನೆ. ಆದರೆ ಈಗ ನಾನೊಂದು ಮನೆ ತೋರಿಸ್ತಾ ಇದ್ದೇನೆ. ಇದು ಬೇರೆ ಯಾರದ್ದು ಅಲ್ಲ, ಗಿಚ್ಚಿಗಿಲಿಗಿಲಿಯಲ್ಲಿ ಆ್ಯಕ್ಟ್ ಮಾಡಿದಂಥ ಕುಂದಾಪುರ ಕನ್ನಡದ ಪ್ರಸಾದ್ ಜೋಗಿಯವ್ರ ಮನೆ. ಇದು ಅವ್ರ ಮನೆ ಆಗಿರುತ್ತೆ. ಇದು ಏನಾಗಿದೆ ಅಂತ ಇದ್ರೆ, ಈಗ ಮೊನ್ನೆ ಗಾಳಿ ಮಳೆಗೆ ಉದುರಿ ಹೋಗಿದೆ. ಅವರು ಎಲ್ಲರಿಗೂ ಕಾಮಿಡಿ ವೀಡಿಯೋಸ್ ಮಾಡಿ ನಗ್ತಾ ಇದ್ರು. ನೀವೆಲ್ಲ ನೋಡ್ತಾ ಇದ್ದೀರಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಅವ್ರ ವಿಡಿಯೋ ನೋಡಿರ್ತೀರ ನೀವು, ನಾನೇನು ಹೇಳಬೇಕಾಗಿಲ್ಲ. ಅಂದರೆ ಅವರಿಗೀಗ ಇರೋ ಸ್ಟೇಜಲ್ಲಿ ಮನೆ ಕಟ್ಟಲಿಕ್ಕೂ ಕಷ್ಟ ಸಾಧ್ಯ. ಹಾಗಾಗಿ ನಾವೆಲ್ಲರೂ ಒಂದು ಮನೆ ನಿರ್ಮಾಣ ಮಾಡಬೇಕಂತ ಪ್ಲ್ಯಾನ್ ಹಾಕಿದ್ದೇವೆ. ನೀವೆಲ್ಲ ಸಹಾಯ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೆ. ಸೋಷಿಯಲ್ ಮೀಡಿಯಾ ಟೀಮಿಂದ ಒಂದು ಆಗತ್ತೆ ಅಂತ ನಂಗೊಂದು ಹೋಪ್ಸ್ ಇದೆ. ನೀವೆಲ್ಲರೂ ಸಹಾಯ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗೆ ಸಹಾಯ ಮಾಡುವವರು ಈ ವಿಡಿಯೋದ ಲಿಂಕ್ನಲ್ಲಿ ಒಂದು ಗ್ರೂಪ್ನ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಪೇಮೆಂಟ್ ಮಾಡಲಿಕ್ಕೆ ಪೋಸ್ಟರ್ಸ್ ಇರುತ್ತೆ, QR codes ಎಲ್ಲ ಅಲ್ಲಿ ಇರುತ್ತೆ. ಹೋಗಿ ಪೇಮೆಂಟ್ ಮಾಡಿ, ನಿಮ್ಮ ಕೈಲಿ ಆದಷ್ಟು ಆದ ಸಹಾಯವನ್ನು ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರಿಗೂ ಸಹಿತ ಸಹಾಯ ಮಾಡಲಿಕ್ಕೆ ಹೇಳಿ. ಎಲ್ಲರಿಗೂ ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ನೀವು ಎಷ್ಟು ಬೇಕಾದರೂ ಹಾಕಬಹುದು. ಹಾಗೆ ಒಂದು ಸುಂದರವಾದ ಮನೆಯನ್ನು ನಿರ್ಮಾಣ ಮಾಡಿಕೊಡುವಂಥ ಪ್ಲ್ಯಾನ್ ಹಾಕಿತ್ತು. ಎಲ್ಲರೂ ಸಹಾಯ ಮಾಡ್ತೀರಂತ ಅನ್ಕೊಂಡಿದ್ದೆ. ಖಂಡಿತ ಎಲ್ಲರೂ ಸಹಾಯ ಮಾಡೇ ಮಾಡ್ತೀರಲ್ವಾ?